Vishnu ವಿನ ಕುರಿತಾದ ಅಚ್ಚರಿಯ ಸಂಗತಿಗಳು. ಒಂದು. ಭೃಗುವಿನ ಶಾಪ. ಶುಕ್ರಾಚಾರ್ಯ ಮತ್ತು ಮಹರ್ಷಿ ಭೃಗು ಕಾರಣಾಂತರಗಳಿಂದ ದೂರವಾಗಿದ್ದರು. ಆಗ ಅಸುರರು ಮಹರ್ಷಿ ಭೃಗು ಅವರ ಆಶ್ರಮದಲ್ಲಿ ಆಶ್ರಯ ಪಡೆದಾಗ ನಿರಾಯುಧ ಅಸುರರ ಮೇಲೆ ದಾಳಿ ಮಾಡಲು ದೇವತೆಗಳು ಮತ್ತು ಇಂದ್ರ ಈ ಅವಕಾಶವನ್ನು ಬಳಸಿಕೊಂಡರು. ಭೃಗು ಋಷಿಯ ಅನುಪಸ್ಥಿತಿಯಲ್ಲಿ ಅಸುರರು ಆಶ್ರಯಕ್ಕಾಗಿ ಕಾವ್ಯಮಾತೆ, ಭೃಗು ಹೆಂಡತಿ ಬಳಿಗೆ ಓಡಿಹೋದರು. ಕಾವ್ಯಮಾತೆಯು ತನ್ನ ಯೋಗ ಶಕ್ತಿಯನ್ನು ಬಳಸಿ ಅಸುರರನ್ನು ರಕ್ಷಿಸಿದಳು. ದೇವತೆಗಳು ಸಹಾಯಕ್ಕಾಗಿ Vishnu ವಿನ ಬಳಿಗೆ ಹೋದಾಗ Vishnu ಇಂದ್ರನನ್ನು ಉಳಿಸಲು ಸುದರ್ಶನ ಚಕ್ರ ಪ್ರಯೋಗ ಮಾಡಿದಾಗ ಅದು ಕಾವ್ಯಮಾತೆಯ ಸಾವಿಗೆ ಕಾರಣವಾಯಿತು. ಭೃಗು ಮಹರ್ಷಿ ತನ್ನ ಹೆಂಡತಿಯ ಸ್ಥಿತಿಯನ್ನು ನೋಡಿ ಕೋಪಗೊಂಡು ಮಹಿಳೆಯನ್ನು ಕೊಲ್ಲುವ ಮೂಲಕ ಧರ್ಮವನ್ನು ಮುರಿದ Vishnu ವಿಗೆ ಭೂಮಿಯ ಮೇಲೆ ಜನಿಸಿ ಜನನ ಮತ್ತು ಮರಣದ ನೋವನ್ನು ಹಲವಾರು ಬಾರಿ ಅನುಭವಿಸು ಎಂದು ಶಪಿಸಿದನು. ಎರಡು. ಕ್ಷುದ್ರಗ್ರಹಕ್ಕೆ Vishnu ವಿನ ಹೆಸರು. ನಾಲ್ಕು ಸಾವಿರ ಮೂವತ್ನಾಲ್ಕು Vishnu ಎಂಬುದು ಎಲಿನರ್ ಎಫ್ ಹೆಲಿನ್ ಕಂಡುಹಿಡಿದ ಕ್ಷುದ್ರಗ್ರಹ. ಇದಕ್ಕೆ ಹಿಂದೂ ದೇವತೆ Vishnu ವಿನ ಹೆಸರಿಡಲಾಗಿದೆ. ಇದು ಅಪರೂಪದ ಕ್ಷುದ್ರಗ್ರಹವಾಗಿದ್ದು ಇದು ಭೂಮಿಯ ಸಮೀಪವಿದೆ. ಇದು ಅಪೋಲೋ ಗುಂಪಿನ ಅಪಾಯಕಾರಿ ಕ್ಷುದ್ರಗ್ರಹವಾಗಿ ಸುಮಾರು ಶೂನ್ಯ ಪಾಯಿಂಟ್ ನಾಲ್ಕು ಕಿಲೋಮೀಟರ್ ವ್ಯಾಸವನ್ನು ಹೊಂದಿದೆ. ಇದನ್ನು ಯುನೈಟೆಡ್ ಸ್ಟೇಟ್ಸ್ ಕ್ಯಾಲಿಫೋರ್ನಿಯಾದ ಪಾಲೋಮರ್ ಅಬ್ಸರ್ವೇಟರಿಯಲ್ಲಿ ಅಮೆರಿಕನ್ ಖಗೋಳಶಾಸ್ತ್ರಜ್ಞ ಎರಡು ಆಗಸ್ಟ್ ಒಂದು ಸಾವಿರ ಒಂಬೈನೂರ ಎಂಬತ್ತಾರರಂದು ಕಂಡುಹಿಡಿದರು. ಮೂರು. ನೇಪಾಳದ ಭವ್ಯ ದೇವಾಲಯ. ನೇಪಾಳದ ಕಾಠ್ಮಂಡುವಿನಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಬುಧನೀಲಕಾಂತ ದೇವಾಲಯವು ಸುಂದರವಾದ ಕಲ್ಲಿನ ಕೆತ್ತನೆಯಿಂದ ಕೂಡಿದೆ. ಇದು ಶೇಷನ ಮೇಲೆ ವಿಶ್ರಾಂತಿ ಪಡೆಯುತ್ತಿರುವ ಭಗವಾನ್ Vishnu ವಿನ ಅದ್ಭುತ ವಿಗ್ರಹವಾಗಿದೆ. ಅನೇಕ ಭಕ್ತರು ಈ ಸ್ಥಳಕ್ಕೆ ಪ್ರತಿದಿನ ಭೇಟಿ ನೀಡಿದರೂ ನೇಪಾಳದ ಹಿಂದಿನ ದೊರೆಗಳಿಗೆ ಇದು ನಿಷೇಧದ ಸ್ಥಳವಾಗಿತ್ತು. ಏಕೆಂದರೆ ದಂತಕಥೆಯ ಪ್ರಕಾರ ಅವರ ಸಾವು ಸನ್ನಿಹಿತವಾಗುತ್ತದೆ ಎಂಬ ಬಲವಾದ ನಂಬಿಕೆ ಇತ್ತು. ಹೀಗಾಗಿ ರಾಜಪ್ರಭುತ್ವದಲ್ಲಿರುವುದನ್ನು ಮುಂದುವರೆಸಲು ನೇಪಾಳದ ರಾಜರು ದೇವಾಲಯಕ್ಕೆ ಭೇಟಿ ನೀಡುತ್ತಿರಲಿಲ್ಲ. ಹೀಗೆ ಭಗವಾನ್ Vishnu ವಿನ ಕುರಿತಾದ ಅಚ್ಚರಿಯ ಈ ಸಂಗತಿಗಳ ಬಗ್ಗೆ ತಿಳಿಸಲಾಗಿದೆ. Please subscribe to our channel for more videos.